Hello friends, Dhinachari YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕಾಂಕ್ರೀಟ್ Monier ಟೈಲ್ ಬಗ್ಗೆ ಒಂದು Basic information ನನಗೆ ಗೊತ್ತಿರೋಷ್ಟು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸಿಮೆಂಟ್ Monier ರೂಫಿಂಗ್ ಟೈಲ್ಸಲ್ಲಿ ನಾಲ್ಕು ಆಪ್ಷನ್ಸ್ ಬರುತ್ತೆ. ನಾಲ್ಕು ಅಂದರೆ ಒಂದೊಂದು ಪ್ಯಾಟರ್ನ್ ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇ. ಅದರಲ್ಲಿ ಪರ್ಸ್ಪೆಕ್ಟಿವ್, ಪ್ಲ್ಯಾನೋ, ಎಲಬನ, ರೊಮನಾ ಲೈಟ್ ಈ ಥರ ನಾಲ್ಕು ಆಪ್ಷನ್ಸ್ ಸಿಗುತ್ತೆ ನಿಮಗೆ. ಎಲ್ಲ ಈ ನಾಲ್ಕು ಪ್ಯಾಟರ್ನ್ಸ್ದು ಪ್ರೈಸು ಸೇಮೇ ಇರುತ್ತಾ ಅಂದರೆ ಇಲ್ಲ, ಸ್ವಲ್ಪ ಚೇಂಜಸ್ ಇರುತ್ತೆ. ಮತ್ತು ಕಲರ್ ಮೇಲೆ ಡಿಪೆಂಡ್ ಆಗುತ್ತೆ. ಒಂದೊಂದು ಕಲರ್ಗೆ ಒಂದೊಂದು ಪ್ರೈಸ್ ಬರುತ್ತೆ. ಅಂದರೆ ಆ್ಯಂಟಿಕ್ ಕಲರ್ಗೆ ಸ್ವಲ್ಪ ಜಾಸ್ತಿ ಇರುತ್ತೆ, ಬೇಸಿಕ್ ಕಲರ್ಸ್ ಅಂದರೆ ಅದಕ್ಕೆ ಸ್ವಲ್ಪ ಕಡಿಮೆ ಸಿಗುತ್ತೆ. Monier ಟೈಲ್ಸು ಒಂದು ಟೈಲು ಒಂದು ಸ್ಕ್ವೇರ್ ಫೀಟ್ ಕವರ್ ಮಾಡುತ್ತೆ. ಮತ್ತು Monier ಟೈಲು ವಾಟರ್ ಪ್ರೂಫ್, ಅಂದರೆ ಐವತ್ತು ಫಿಫ್ಟಿ ಇಯರ್ಸ್ ವಾರಂಟಿ ಇದೆ. ಅಂದರೆ ಫಿಫ್ಟಿ ಇಯರ್ಸ್ ಮೇಲೆ ಇದು ಡ್ಯಾಮೇಜ್ ಇರುತ್ತೆ, ವಾಟರ್ ಲೀಕೇಜ್ ಇರುತ್ತೆ, ಆ ಥರ ಅಲ್ಲ. ಇದು ಸ್ವಲ್ಪ ಕಲರ್ ಫೇಡ್ ಆಗೋ ಚಾನ್ಸಸ್ ಇರುತ್ತೆ, ಅಂದರೆ ಲೈಟಾಗಿ ಕಲರ್ ಫೇಡ್ ಆಗುತ್ತೆ. ಕ್ವಾಲಿಟಿ ವೈಸ್ ಚೆಕ್ ಮಾಡಿದ್ರೆ ಇದು ತುಂಬ ಒಳ್ಳೆಯದು ಮತ್ತು ಒಳ್ಳೆ ಲುಕ್ ಕೊಡುತ್ತೆ. ಕಲರ್ ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ನೀವು ಚೂಸ್ ಮಾಡ್ಕೊಳ್ಳೋದ್ರಿಂದ ಇದು ನಿಮಗೆ ಒಂದು ಒಳ್ಳೆ ಲುಕ್ ಕೊಡುತ್ತೆ. ಆಮೇಲೆ ಇದು ಸಿಮೆಂಟ್ ಅಲ್ವಾ, ಬ್ರೇಕ್ ಆಗುತ್ತಾ ಅಂದರೆ ಖಂಡಿತವಾಗ್ಲೂ ಬ್ರೇಕ್ ಆಗುತ್ತೆ. ಒಂದು ಏನೋ ಒಂದು ವೆಯ್ಟ್ ಇರುವಂಥ ವಸ್ತು ಅದ್ರ ಮೇಲೆ ಬಿದ್ದಾಗ ಬ್ರೇಕ್ ಆಗುತ್ತೆ. ಸ್ವಲ್ಪ ಜೋರಾಗಿ ನಾವು ಅದ್ರ ಮೇಲೆ ಕಾಲಿಟ್ಟರೂ ಕೂಡ ಇದು ಕ್ರ್ಯಾಕ್ ಬರೋ ಚಾನ್ಸಸ್ ಇರುತ್ತೆ. ನೀವು ಈ ಸಿಮೆಂಟ್ ಟೈಲ್ಗೆ ನೀವು ಬಾಟಮ್ ಟೈಲ್ ಹಾಕಿಲ್ಲ ಅಂದರೆ ನಿಮಗೆ ಈ ಲುಕ್ಕು ಕೊಡುತ್ತೆ. ಕೆಳಗಿಂದ ನೀವು ನೋಡಿದಾಗ, ನಿಮ್ಮ ಇವಾಗ ಮನೆಗೆ ಹಾಕಿದ್ದೀರ ಅಂದರೆ ಮನೆ ಒಳಗಿಂದ ನಿಮಗೆ ಈ ಲುಕ್ ಕೊಡುತ್ತೆ. ಔಟ್ ಲುಕ್ ಮಾತ್ರ ನಮಗೆ ಕಲರ್ ಅಂದರೆ ಔಟ್ ಲುಕ್ ಮಾತ್ರ ನಮಗೆ ಒಂದು ಸ್ವಲ್ಪ ಲುಕ್ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕಾಣಿಸ್ತಿದೆಯಲ್ವ, ಇದೆಲ್ಲ ಕಲರಲ್ಲೂ ನಿಮಗೆ ಸಿಗುತ್ತೆ. ಆ್ಯಂಟಿಕ್ ರೆಡ್, ಆ್ಯಂಟಿಕ್ ಗ್ರೇ, ಆಮೇಲೆ ಮಹಾಗನಿ, ಇದೆಲ್ಲ ಸನ್ರೈಸ್ ರೆಡ್ಡು, ಇದಕ್ಕೆಲ್ಲ ಸ್ವಲ್ಪ ಕಾಸ್ಟ್ ವೈಸ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಈ ಕಲರೆಲ್ಲ ಇವಾಗ ಬರುತ್ತೆ ಸ್ಕ್ರೀನಲ್ಲಿ. ಬಟ್ ಇದು ಈ ಎಲ್ಲ ಕಲರಲ್ಲಿ ಹಾಕಿದರೆ ಯಾವ್ಯಾವ ಲುಕ್ ಕೊಡುತ್ತೆ ಅಂತ ಇದು ಲಾಸ್ಟಲ್ಲಿ ನನ್ನ ಮನೆಗೆ ಹಾಕಿರೋ ಫೋಟೋನ ನಾನು ನಿಮಗೆ ಹಾಕ್ತೀನಿ, ಲಾಸ್ಟಲ್ಲಿ ನೋಡ್ಬೋದು ನೀವು. ನೀವು ಈ ಟೈಲ್ ಹಾಕಿದ ಮೇಲೆ ಒಂದು ಎರಡು ಮೂರು ವರ್ಷಕ್ಕೊಂದ್ಸರಿ ರಿಪೇರಿ ಮಾಡ್ತಾ ಇರಬೇಕು. ರಿಪೇರಿ ಅಂದರೆ ಕ್ಲೀನ್ ಮಾಡ್ತಾ ಇರಬೇಕು. ಒಂದು ಸರಿ ತೆಗೆದು ಎಲ್ಲ ಟೈಲ್ ಕ್ಲೀನ್ ಮಾಡಿ ತಿರ್ಗಾ ಹಾಕಬೇಕು. ಇಲ್ಲ ಅಂದರೆ ಇವಾಗ ನೀವು ಕಿಚನಲ್ಲಿ ಇವಾಗ ಸಾಮಾನ್ಯವಾಗಿ ಒಲೆ ಇರುತ್ತೆ, ಅದ್ರ ಹೊಗೆ ಹೋದಾಗ ಅದೆಲ್ಲ ಇವಾಗ ಶೀಟ್ ಮನೇಲಿ ಹೇಗೆ ಆ ಹೊಗೆ ಎಲ್ಲ ಹೋಗಿ ಒಂದು ಬ್ಲ್ಯಾಕ್ ವಾಟರ್ ಥರ ಬೀಳುತ್ತೋ ಅದೇ ರೀತಿ ಇದರಲ್ಲೂ ಬರೋ ಚಾನ್ಸಸ್ ಇರುತ್ತೆ, ಲೀಕೇಜ್ ಆಗೋ ಚಾನ್ಸಸ್ಸು ಇರುತ್ತೆ. ಇನ್ನು ಟೆರಕೋಟಾ ರೂಫಿಂಗ್ ಟೈಲ್ಗೆ ಮತ್ತು ಸಿಮೆಂಟ್ ರೂಫಿಂಗ್ ಟೈಲ್ಗೆ ಪ್ರೈಸ್ ಕಂಪೇರ್ ಮಾಡೋದಾದರೆ ಟೆರಕೋಟಾ ರೂಫಿಂಗ್ ಟೈಲ್ಗಿಂತ ಸಿಮೆಂಟ್ ರೂಫಿಂಗ್ ಟೈಲು ಸ್ವಲ್ಪ ಕಡಿಮೆಗೆ ಸಿಗುತ್ತೆ. ಅಂದರೆ ತುಂಬ ಕಡಿಮೆ ಅಲ್ಲ, ಒಂದು ತ್ರೀ ಟು ಫೋರ್ ರುಪೀಸ್ ಇಲ್ಲ ಫೈವ್ ರುಪೀಸ್, ಏಯ್ಟ್ ರುಪೀಸ್ವರೆಗೂ ಡಿಫ್ರೆನ್ಸ್ ಇರುತ್ತೆ ಪರ್ ಸ್ಕ್ವೇರ್ ಫೀಟಿಗೆ.
ಸಿಮೆಂಟ್ Monierಗೆ ಸಿಮೆಂಟ್ ರೂಫಿಂಗ್ ಟೈಲ್ಗೆ ನಿಮಗೆ eighteen percent G S T ಇರುತ್ತೆ. ಟೆರಕೋಟಾಗಾದರೆ twelve percent G S T ಇರುತ್ತೆ. ಅದು ಜಿ ಎಸ್ ಟಿ ಬಂದರೆ ಜಿ ಎಸ್ ಟಿ ಒಂದು ಜಾಸ್ತಿನೇ ಬರುತ್ತೆ ನಿಮಗೆ. ಇವಾಗ ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ, ಇದು ಕಾಂಪೊನೆಂಟ್ಸ್ ಅಂತ. ಇದಕ್ಕೆ ಏನೇನು ಬೇಕು ಅಂತ ಟೈಲ್ ಕ್ಲಿಪ್ ಆಗಿರ್ಬೋದು, ರಿಡ್ಜ್ ಕ್ಲಿಪ್ ಆಗಿರ್ಬೋದು, ವೆಲ್ಟಿಸನ್ ಆಗಿರ್ಬೋದು, ರೈನ್ ಶೀಲ್ಡ್ ಆಗಿರ್ಬೋದು, ಈ ಥರ ಇದೆಲ್ಲ ಆ್ಯಕ್ಸಸರೀಸು. ರಿಡ್ಜ್ ಎಂಡು, ರಿಡ್ಜು, ಟೈ, ಹಿಪ್ ಸ್ಟಾರ್ಟರು, three way, four way, ಈ ಥರ ಯಾವ್ಯಾವ ಸೈಡಿಗೆ ಎಲ್ಲೆಲ್ಲಿಗೆ ಯಾವ್ದ್ಯಾವುದು ಯೂಸ್ ಮಾಡೋದು ಅಂತ ಅದರಲ್ಲೇ ತೋರಿಸ್ತಿದೆ ನೋಡಿ. ಆಮೇಲೆ Monier ರೂಫಿಂಗ್ ಟೈಲಿಗೆ ಸೆಂಟ್ರಲ್ಲಿ ಗ್ಲಾಸ್ ಟೈಲ್ ಆ್ಯಡ್ ಮಾಡಬೇಕು ಅಂದರೆ ಇದು ಬರುತ್ತೆ ಟ್ರಾನ್ಸ್ಪರೆಂಟ್ ಸ್ಕೈಲೈಟ್ ಟೈಲ್ ಅಂತ. ಇದು ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ಈ ಟೈಲು ಮೋನಿಯರ್ಗೆ ಮಾತ್ರ ಅಡ್ಜಸ್ಟ್ ಆಗುತ್ತೆ, ಟೆರಕೋಟಾಗೆ ಇದು ಯೂಸ್ ಮಾಡೋಕ್ಕಾಗಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. Thank you for watching.